ನಮಸ್ಕಾರ ರೀ ಎಲ್ಲ ನನ್ನ ಯೂಟ್ಯೂಬ್ ಮಂದಿಗೆ, Nirmala S M YouTube ಚಾನಲ್ಗೆ ಸ್ವಾಗತ ರೀ. ಅನ್ನ ಸಾರು ಉಂಡ ಬ್ಯಾಸರ ಆಯ್ತಂದ್ರೆ ಈ ಥರ ಒಗ್ಗರಣೆ ಅನ್ನ ಮಾಡಿ ನೋಡಿರಿ, ಭಾಳ ಟೇಸ್ಟಿ ಇರ್ತೈತೆ ರೀ. ಇದು ಒಗ್ಗರಣೆ ಅನ್ನನೂ ಅನ್ಬೋದು ರೀ, ಇಲ್ಲಾಂದ್ರೆ ಚಿತ್ರಾನ್ನನೂ ಅನ್ಬೋದು ರೀ. ಇಲ್ಲಿ ಎರಡು ಉಳ್ಳಾಗಡ್ಡಿ ಸಣ್ಣಗೆ ಕಟ್ ಮಾಡ್ಕೊಂಡ್ರಿ, ಮತ್ತು ಹಸಿಮೆಣ್ಸಿನ್ಕಾಯಿ ಉದ್ದಕ್ಕೆ ಕಟ್ ಮಾಡೀನಿ ರೀ. ಸ್ವಲ್ಪ ಕರಿಬೇವು, ಕೊತ್ತಂಬರಿ ಇಷ್ಟು ರೀ. ಆಮೇಲೆ ಈ ಕಡೆ ಒಂದು ಸ್ವಲ್ಪ ಕಡ್ಲೆ ಬೇಳೆ ತೊಗೊಂಡೀನಿ ರೀ, ಒಂದೆರಡು ಟೇಬಲ್ ಸ್ಪೂನ್ ಆಗಷ್ಟು ರೀ. ಆಮೇಲೆ ಒಂದು ಸ್ವಲ್ಪ ಹುರಿದಿದ್ದ ಶೇಂಗಾ ತೊಗೋರಿ, ಇಲ್ಲಾಂದ್ರೆ ಹಸಿದಿತ್ತಂದ್ರೆ ಹಸಿದನ್ನ ತೊಗೋರಿ, ಅದನ್ನ ಎಣ್ಣೆಗೆ ಹಾಕ್ಕೋಬೇಕು ರೀ ಹಸಿದಿದ್ರೆ. ಈಗ ನಾ ಫಸ್ಟ್ ಕಡಾಯಿ ಇಟ್ಕೊಂಡೀನಿ ರೀ. ಕಡಾಯಿ ಕಾದ್ಮೇಲೆ ಎಣ್ಣೆ ಹಾಕ್ಕೊಂಡು ಸಾಸ್ವೆ ಜೀರಿಗೆ ಹಾಕ್ಕೊಂಡು ಹುರ್ಕೊಂಡು, ಆಮೇಲೆ ಕಡ್ಲೆಬೇಳೆ ಮತ್ತು ಶೇಂಗಾ ಇದ್ದಲ್ಲ ರೀ, ಅವು ಹುರ್ಕೊಳತ್ತೀನಿ ರೀ. ಒಂದು ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು ರೀ, ಅಷ್ಟು ಮಟ್ಟ ಹುರ್ಕೋಬೇಕು ರೀ. ಆಮೇಲೆ ಒಂದು ಸ್ವಲ್ಪ ಕರಿಬೇವು, ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ ಅವನ್ನ ಹಾಕ್ಕೊಂಡು ಚಂದಂಗೆ ಹುರ್ಕೋಬೇಕು ರೀ. ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋತನ. ಕಲರ್ ಚೇಂಜ್ ಆದಮೇಲೆ ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಲತ್ತೀನಿ ರೀ. ಬೇಕಾದ್ರೆ ನೀವು ಮಸಾಲೆ ಖಾರದ ಪುಡಿನ ಯೂಸ್ ಮಾಡ್ಬೋದು ರೀ. ನಾ ಇಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕಿದ್ರಿಂದ ಅರ್ಶಿಣ ಪುಡಿ ಹಾಕೊಳತ್ತೀನಿ ರೀ. ಆಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ, ಸ್ವಲ್ಪ ಹಾಕೋರಿ, ಯಾಕಂದ್ರೆ ಅನ್ನ ಮಾಡೋತ್ ಮುಂದೆ ಉಪ್ಪು ಹಾಕಿರ್ತೈತೆ ರೀ, ಅದಕ್ಕೆ ನೋಡಿಕೊಂಡು ಒಂದು ಸ್ವಲ್ಪ ಹಾಕೋರಿ. ಆಮೇಲೆ ಈ ಬಿಳಿ ಅನ್ನ ಐತಲ್ಲ ರೀ, ಇದನ್ನ ಹಾಕ್ಕೊಂಡು ಚಂದಂಗಿ ಮಿಕ್ಸ್ ಮಾಡ್ಕೋಬೇಕು ರೀ. ಚಂದಂಗಿ ಎಲ್ಲ ಮಿಕ್ಸ್ ಆಗಬೇಕು. ಈಗ ಮ್ಯಾಗ ಮುಚ್ಚ ಮುಚ್ಚಿ ಎರಡು ನಿಮಿಷ ಸುಮ್ಮ ಬೇಯ್ಲಾಕ ಬಿಡ್ಬೇಕು ರೀ ಲೋ ಫ್ಲೇಮ್ದಾಗ. ಎರಡು ನಿಮಿಷ ಆದ್ಮೇಲೆ ಲಾಸ್ಟಿಗೆ ಈ ಕೊತ್ತಂಬರಿ ಹಾಕ್ಕೊಂಡು ಚಂದಂಗಿ ಮಿಕ್ಸ್ ಮಾಡ್ಕೋರಿ. ಈಗ ನಮ್ಮ ಒಗ್ಗರಣೆ ಅನ್ನ ಅಥವಾ ಈ ಚಿತ್ರಾನ್ನ ಏನತ್ತೀರಿ ಅದು ರೆಡಿ ಆಗೈತ್ರಿ. ಒಂದು ಸತಿ ಟ್ರೈ ಮಾಡಿ ನೋಡಿರಿ. ಮ್ಯಾಗ ಒಂದು ಸ್ವಲ್ಪ ಲಿಂಬೆಹಣ್ಣು, ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಜಾಸ್ತಿ ಆಕತ್ರಿ. ನಿಮ್ಗೆ ಇಷ್ಟ ಆಯ್ತಂದ್ರೆ ಹಂಗೆ ಮಾಡಿರಿ. ಈ ಒಗ್ಗರಣೆ ಅನ್ನ ಮಾಡೋದು ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಧನ್ಯವಾದಗಳು.